ಮಾತಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾರೆ, ಟಿವಿಗಳಲ್ಲಿ ಮಾತಾಡ್ತಾರೆ. ಅವ್ರು ಮಾತಾಡೋರಿಗೆ ನಾವು ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾರೋ ಒಬ್ಬರೋ ಇಬ್ಬರೋ ಮಾತಾಡ್ತಾರೆ. ಏನೋ ತಪ್ಪುಗಳು ಕೆಲವು ನಡೀತದೆ, ನನ್ಗೆ ಗೊತ್ತಿಲ್ಲದೆ ಇದ್ದಂಗೂ ತಪ್ಪು ನಡೀತದೆ, ಶಿವಕುಮಾರ್ ಅವ್ರಿಗೆ ಗೊತ್ತಿಲ್ಲದೆ ಇದ್ದಂಗೂ ತಪ್ಪು ನಡೀತದೆ, ಅಥವಾ ನಾವೇ ತಪ್ಪು ಮಾಡ್ತೇವೆ. ಸೊ ನಮಗೆ ಯಾರ್ಯಾರ ಏನಾರ ಹೇಳಿದಾಗ ನಾವು ಕೇಳಬೇಕಾಗ್ತದೆ ಕೆಲವು ಸಂದರ್ಭದಲ್ಲಿ. ಆ ತಪ್ಪುಗಳನ್ನ ತಿದ್ಕೊಂಡು ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ಲಿಕ್ಕೆ ನಾನಿರ್ಬೋದು, DK Shivakumar ಇರ್ಬೋದು, ಖಂಡಿತ ಸಿದ್ಧರಾಗಿದ್ದೇವೆ. ನಿಮ್ಮ ಮನೆಯ ಮಕ್ಕಳಾಗಿ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾರೋ ಹೇಳ್ತಾ ಇದ್ರು, ನಮ್ಮೂರಿಗೆ ಶುದ್ಧ ಕುಡಿಯೋ ನೀರಿನ ಘಟಕ ಇಲ್ಲ, ನಮ್ಮೂರು ಕೊಡಿಸಿ, ನಮ್ಮೂರು ಕೊಡಿಸಿ ಅಂತ. ಇಡೀ ರಾಜ್ಯಕ್ಕೆ ಶುದ್ಧ ನೀರಿನ ಘಟಕವನ್ನ ಪರಿಚಯ ಮಾಡಿಸಿದಂತ ಕೀರ್ತಿ ಕನಕಪುರ ವಿಧಾನಸಭಾ ಕ್ಷೇತ್ರಕ್ಕೆ DK Shivakumar ಅವರಿಗೆ, ನಿಮ್ಮ ಕ್ಷೇತ್ರದ ಶಾಸಕರಿಗೆ ಸಲ್ತದೆ. ಯಾವುದರಲ್ಲಿ ನಾವು ಕಡಿಮೆ ಇಲ್ಲ. ನಿಮ್ಗೆ ಏನೇನು ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದೇವೆ. ಇವತ್ತು ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು CEO ಅವರು ಎಲ್ಲರೂ ಕೂಡ ಇಟ್ಕೊಂಡಿದ್ದಾರೆ. ಅವರು ಕೂಡ ಅದರಲ್ಲಿ ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ನಮ್ಮ ಸರ್ಕಾರ ಬಡವರ ಪರವಾಗಿ, ರೈತರ ಪರವಾಗಿ, ಎಲ್ಲ ವರ್ಗದ ಜನರ ಹಿತವನ್ನ ಕಾಪಾಡಬೇಕು ಅಂತ ಹೇಳಿ, ಶಾಲೆಗಳನ್ನ ಉನ್ನತೀಕರಣ ಮಾಡಬೇಕು ಅಂತೇಳಿ CSR ಮುಖಾಂತರ ಒಂದು ಗುಣಮಟ್ಟದ ಶಾಲೆಗಳನ್ನ ಕಟ್ಟಲಿಕ್ಕೆ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಬೇಕು ಅಂತೇಳಿ ಇವತ್ತು CSR ಶಾಲೆಗಳನ್ನ ನಮ್ಮ ಜಿಲ್ಲೆಯಲ್ಲಿ ಸುಮಾರು 20 ಪ್ರದೇಶಗಳಲ್ಲಿ ಪ್ರಾರಂಭ ಮಾಡಿದ್ದೇವೆ. ಕೆಲಸ ನಡೀತಾ ಇದೆ. ಇನ್ನು ಒಂದೊಂದೂವರೆ ವರ್ಷದಲ್ಲಿ ಆ ಕೆಲಸ ಎಲ್ಲ ಮುಗಿದು ಎಲ್ರಿಗೂ ಕೂಡ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ, ಶಿಕ್ಷಣದ ವ್ಯವಸ್ಥೆಯಲ್ಲಿ ಬಲಿಷ್ಠ ಮಾಡಬೇಕು, ಮಕ್ಕಳಿಗೂ ಕೂಡ, ಎಲ್ಲ ಬಡವರಿಗೂ ಕೂಡ, ರೈತರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೂ ಕೂಡ ಗುಣಮಟ್ಟದ ಶಿಕ್ಷಣವನ್ನ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾವು ಕಾರ್ಯಕ್ರಮವನ್ನ ರೂಪಿಸ್ತಾ ಇದ್ದೇವೆ. ಹೀಗೆ ಅನೇಕ ಕಾರ್ಯಕ್ರಮಗಳು ಇವತ್ತು ನೀರಾವರಿ ಇಲಾಖೆಯ ಸಚಿವರಾಗಿ ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಈ ತಾಲೂಕಿನಲ್ಲಿ ಸುಮಾರು 1,000 ಕೋಟಿಗೂ ಹೆಚ್ಚು ಅನುದಾನವನ್ನ ನೀರಾವರಿ ಇಲಾಖೆಯಿಂದ ಮಂಜೂರಾತಿಯನ್ನ ಮಾಡಿಸಿ ಕೆಲಸ ನಡೀತಾ ಇದೆ. ಆ ವಿಚಾರಗಳನ್ನ ಮಾನ್ಯ ಉಪಮುಖ್ಯಮಂತ್ರಿಗಳೇ ಹೇಳ್ತಾರೆ. ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ತಾವ್ಯಾರ್ಯಾರು ಅರ್ಜಿಗಳನ್ನ ತಂದಿದ್ದೀರಿ, ಆ ಅರ್ಜಿಗಳನ್ನ ಸಾಲಾಗಿ ಬಂದು ಭಾಷಣ ಆದ್ಮೇಲೆ ನೀವು ಬಂದು ನಿಮ್ಮ ನಿಮ್ಮ ಅಹವಾಲುಗಳನ್ನ ಎಲ್ಲ ಅಧಿಕಾರಿಗಳು ಇಲ್ಲೇ ಇರ್ತಾರೆ, ಎಲ್ಲರೂ ಕೊಟ್ಟೋಗಿ ಅದಕ್ಕೆ ಏನ್ ಬೇಕು ಪರಿಹಾರವನ್ನ ಕೊಡುವಂತ ಕೆಲಸವನ್ನ ನಮ್ಮ ಸರ್ಕಾರ ಖಂಡಿತವಾಗಿ ಮಾಡ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಕೂಡ ಬಂದಿರತಕ್ಕಂಥವ್ರಿಗೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಎಲ್ಲರೂ ಕೂಡ ತಾಳ್ಮೆಯಿಂದ ಇರಿ. ತಾಳ್ಮೆಯಿಂದ ಇದ್ರೆ ತಾಳ್ಮೆಯಿಂದ ಕೂತಿದ್ದು ಹೋಗ್ತಾರೆ. ಯಾಕೆಂತ ಅಂದ್ರೆ ಅವರಿಗೆ ಒಂದು ವಾರದಿಂದ ಡೆಂಗು ಜ್ವರ, ಅವ್ರಿಗೆ ನಿನ್ನೆ ರಾತ್ರಿ ನಾನೇ ಎಲ್ಲ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿದ್ದೆ. ರಾತ್ರಿ ನಾನು ಇಲ್ಲಿಂದ ಹೋದಾಗ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಅಂತ ಹೇಳಿ, ಕೊನೆಗೆ ಎಲ್ಲ ಅರೇಂಜ್ಮೆಂಟ್ಸ್ ಆಗೋಗಿದೆ. ಇದಕ್ಕೆ ಬಂದು ಒಂದು ಅಟೆಂಡ್ ಮಾಡಿಬಿಟ್ಟು ಇವತ್ತಿಂದ 3 ದಿನ ಎಲ್ಲ ಕಾರ್ಯಕ್ರಮಗಳನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ನಾಳೆ ಕನಕಪುರದ ಕ್ಯಾನ್ಸಲ್ ಕಾರ್ಯಕ್ರಮವನ್ನು ಕೂಡ ರದ್ದು ಮಾಡಿ ಇವತ್ತು 3 ದಿನ 4 ದಿನ ರೆಸ್ಟ್ ತಗೊಳ್ಳಿ ಅಂತೇಳಿ ನಾನು ಕೂಡ ಒತ್ತಾಯ ಮಾಡಿದ್ದೇನೆ. ಸೊ ಹಾಗಾಗಿ ಎಲ್ಲರೂ ಕೂಡ ತಾಳ್ಮೆಯಿಂದ ಇರಿ. ನಿಮ್ಮೆಲ್ಲ ಅರ್ಜಿಗಳನ್ನ ಪರಿಶೀಲನೆ ಮಾಡ್ತಾರೆ, ಈಸ್ಕೊಡ್ತಾರೆ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹಿಂದೆ ಇರ್ತಕ್ಕಂಥ ಮುಖಂಡರುಗಳು ಯಾರು ಮೇಲ್ಮೇಲ್ ಬಿದ್ದು ಗೊಂದಲ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಗಾಳಿ ಆಡ್ಲಿ, ಸ್ವಲ್ಪ ಜನರು ಹೊಸದಾಗಿ ಬಂದಿರತಕ್ಕಂಥ ಹಳ್ಳಿಯ ರೈತರಿಗೆ ಕಾಲಾವಕಾಶವನ್ನ ತಾವೆಲ್ಲರೂ ಕೂಡ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ನನ್ನ ಯುವ ಮಿತ್ರರಲ್ಲಿ, ಮುಖಂಡರುಗಳಲ್ಲಿ ಮನವಿಯನ್ನ ಮಾಡ್ತಾ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.